Organic ಅನ್ನೋದು ಮತ್ತೊಂದು ರೀತಿ ಸುಲಿಗೆ ರೈತರಿಗೆ, ಬೆಂಕಿಯಿಂದ ಬಾಣಲಿಗೆ ಬಿದ್ದಂಗೆ. ನೀವು ಇನ್ನು ಮತ್ತೆ organic ಪ್ರಾಡಕ್ಟ್ಗಳಿಗೆ ಹೋದ್ರೆ ಮತ್ತೆ ಅದೇ ಕಾರ್ಪ ಕಾರ್ಪೊರೇಟ್ಗೆ ನೀವು ತೆಕ್ಕ ಹೋಗ್ತೀರ ರೈತರು, ರೈತ ಕುಲ.
ಕೆಲವರು organic ಬರಬೇಕು ಅಂತಿರ್ತಾರೆ ಆ್ಯಂಡ್ ಬಂದ್ಬಿಡ್ತಾರೆ ಸಡನ್ನಾಗಿ, ಮತ್ತೆ ಕೈ ಸುಟ್ಕೊಂಡು ಹೋಗ್ಬಿಡ್ತಾರೆ.
ಸರ್, ಇದರಲ್ಲಿ ಎರಡಿದೆ.
ಹ್ಞೂ
organic ಅಂತ ಹೇಳೋದಕ್ಕೆ ಕೆಲವೊಂದು ಉತ್ಪನ್ನಗಳು ಬರ್ತವೆ.
ಹ್ಞೂ
ಈಗ ಲಾಸ್ಟ್ ಟೈಮು ನನಗೆ ಒಬ್ರು ತೋಟಕ್ಕೆ ಬಂದಿರಲ್ಲ, ಅವ್ರು ಹೇಳಿದ್ರು ತುಂಬ ನಾನು organic ತುಂಬ ದುಬಾರಿ ಆಗುತ್ತೆ ಕೊಂಡು ಮಾಡ್ತೀವಿ ಅಂತ ಹೇಳಿದ್ರು ಅವರು.
ಹ್ಞೂ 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 ಹ್ಞೂ
ನಾನು ಎರಡೇ ವಿಚಾರ ಹೇಳೋದು, ನಾನು ಬಂದು ತೋಟ ನೋಡಿ, ನೀವೇನು ಕೊಂಡ್ಕೋಬೇಡಿ, ಒಂದು ವರ್ಷ ಏನೇನು ಸುಮ್ಮನೆ ಇದ್ಬಿಡಿ, ಸರಿ ಹೋಗುತ್ತೆ ನಿಮ್ಗೆ ಅದು.
ಹ್ಞೂ ಹ್ಞೂ
ಈಗ ಅದಕ್ಕೆ ಅಗತ್ಯನಿಲ್ಲ.
ಹ್ಞೂ
ನನಗೆ ಗಿಡ ಹಾಕ್ತಾ ನೀವು ಎಲ್ಲರಿಗೆ ನೋಡಿರ್ಬೋದು, ಏನೂ ಹಾಕಿಲ್ಲ ಇದಕ್ಕೆ. ನಾನು ಕರೆಕ್ಟಾಗಿ ಜೀವಾಮೃತನೂ ಕೂಡ ಪಾಳೆಕಾರರು ಹೇಳೋ ರೀತಿ ಕರೆಕ್ಟಾಗಿ ನಾನು ಮಾಡಿದ್ರೆ ಇಷ್ಟೊತ್ತಿಗೆ ಬೇರೆ ರೀತಿಯಾಗಿರೋದು, ಬಟ್ ಅದು ಸರಿ ಮಾಡ್ಕೊಂಡಿಲ್ಲ.
ಹ್ಞೂ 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 ನೀವು ನ್ಯಾಚುರಲ್ ಆಗಿ ಪ್ರಕೃತಿ ದತ್ತವಾಗಿ ಬಿಟ್ಬಿಟ್ಟಿದ್ದೀರ ಅದನ್ನ.
ಹೆಂಗೆ ಬರ್ತಾ ಅಷ್ಟೇ ಅಷ್ಟೆ.
ಹ್ಞೂ
ಆದರೂ ಕೂಡ ನನ್ಗೆ ತೃಪ್ತಿ ಇದಂಗಿದೆ, ನನಗೆ ಸಮಾಧಾನ ಇದೆ.
ಹ್ಞೂ ಹ್ಞೂ ಹ್ಞೂ
ಪಾಳೆಕಾರರು ವಿಚಾರಗಳನ್ನೇ ಫಾಲೋ ಮಾಡಿ ಮಾಡ್ತೀವಿ ಅನ್ನೋ ಕಡೆ ದರ್ಸ್ಕೊಟ್ಟು ಮಾಡ್ಬೋದು, ಆಗಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಆ ಥರ organic ಮರಳಿ ಕೊಡ್ತಾರೆ ನೋಡಿ, ಅದಾ ಅದೊಂದು ರೀತಿ ರೈತರಿಗೆ ಮತ್ತೊಂದು ರೀತಿ ಸುಲಿಗೆ, ಒಂದು ಬ ಬೆಂಕಿಯಿಂದ ಬಾಣಲಿಗೆ ಬಿದ್ದಂಗೆ ನಿಮಗೆ.
ಹ್ಞೂ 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 ಹ್ಞೂ
ನಾವು ಬೇಸಾಯ ಮಾಡ್ತಾ ಇರೋದೇ ಮೂಲ ಏನು,
ಜೀವನ ಇದಕ್ಕೆ.
ಜೀವನಕ್ಕೆ ಒಂದು ಮಲ್ಟಿನ್ಯಾಷನಲ್ ಕಂಪ್ನಿ ಯಾವುದು ಸಿಕ್ಕಬಾರ್ದು, ನಾವು ಅವು ಇಡ್ತದೆ ಇರಬಾರ್ದು ನಮ್ಗೆ.
ಹಾಂ ಹ್ಞೂ ಹ್ಞೂ
ಅದು ಕಪಿ ಮುಷ್ಟಿ ಸಿಕ್ ಅದು ಬಿಡಿಸ್ಕೊಬರ್ಬೇಕು, ಆ ಬಿಡಿಸ್ಕೊಬೇಕು ಮಾರ್ಗ ಯಾವುದು, ಪರಿಸರ ಜೊತೆ ನಾವು ಪೂರಕ ಕೆಲಸ ಮಾಡಬೇಕು, ಬೇಸಾಯ ಮಾಡಬೇಕು.
ಹ್ಞೂ ಹೌದು. ಹ್ಞೂ
ಇನ್ನು ಮತ್ತೆ organic ಪ್ರಾಡಕ್ಟ್ಗಳಿಗೆ ಹೋದ್ರೆ ಮತ್ತೆ ಅದೇ ಕಾರ್ಪ ಕಾರ್ಪೊರೇಟ್ಗೆ ನೀವು ತೆಕ್ಕ ಹೋಗ್ತೀರ ರೈತರು, ರೈತ ಕುಲ.
ಹ್ಞೂ
ಸೊ ಹಾಗಾಗಿ ನೈಸರ್ಗಿಕ ಬೇಸಾಯ ಉತ್ತಮ.
ಹ್ಞೂ ಹ್ಞೂ
ನೀವು ಏನೇನು ಬೇಸಾಯ ಬೇಕು, ಎಷ್ಟೊಂದು ತುಂಬ ಹಲವಾರು ಇದೆ.
ಹ್ಞೂ
ನಾರಾಯಣ ಅವರು ಇದೊಂದು ಮಾತು ನೆನಪಾಗುತ್ತೆ, ಅವ್ರು ತುಂಬ ಹೇಳೋರು, ಅವರು ತುಂಬ ಜನ ತುಂಬ ಹಲವಾರು ಮಾರ್ಗಗಳು ಕಾವಲುಗಳಿದ್ದಾವೆ, ಇದು ಸರಿ ಮಾರ್ಗ ಅಂತ ಯಾ ನೀವು ಪ್ರಾಕ್ಟಿಕಲ್ ನೀವು ಒಂದು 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 ಎಕರೆಲ್ಲಿ ಒಂದು ಒಂದು ಏನು ಮಾಡಿ ಇದು ಸರಿ ಬಂದು ನೋಡಿ ಅಂತ ಹತಟ್ಟಿಗೆ ಹೇಳಿ, ನೀವು ಬಂದು ಕೇಳ್ತಾರೆ ನಿಮ್ಗೆ ಅದನ್ನು.
ಹ್ಞೂ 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 ಹ್ಞೂ
ಈಗ ನನಗೆ ಬನ್ನೂರ ಹತ್ರ ಒಂದು ಊರು ಬರ್ತದೆ, ತುರುನೂರು ಅಂತೇಳಿ, ಚಂದ್ರ ಚಂದ್ರಪ್ಪ ಅಂತೇಳಿ.
ಹ್ಞೂ ಹ್ಞೂ
ಯಾಕೆ ಚಂದ್ರ ಒಂದು ನ್ಯಾಚುರಲ್ ಫಾರ್ಮರು, ಈಗ ಒಂದು ಐವತ್ತು ಅರವತ್ತು ಅರವತ್ತು ವರ್ಷ ಆಗಿದೆ.
ಹ್ಞೂ ಹ್ಞೂ
ಒಂದು ಎಕರೆ ಒಂದು ಎಕರೆ ತುಂಡು ಭೂಮಿನೇ.
ಹ್ಞೂ
ಇವತ್ತಿನ ಆ ಭೂಮಿ ಆದಾಯ ಪ್ರತಿ ವರ್ಷ ಕನಿಷ್ಠ ಅಂದರೆ ಎಂಟು ಲಕ್ಷ ದಾಟುತ್ತೆ, ಮಿನಿಮಮ್ ಎಂಟು ಲಕ್ಷ.
ಓಹ್, ಸೂಪರ್.
ಅಂದರೆ ಆ ಎಂಟು ಲಕ್ಷ ದಾಟಬೇಕಾದ್ರೆ ಎಷ್ಟೊತ್ತು ಶ್ರಮ ಹಾಕಿದ್ದಾರೆ, ಅದು ಇಂಪಾರ್ಟೆಂಟ್.
ಹಾಂ, ಹೌದು.
ಅದು ನಾವು ಇವತ್ತು ಎಂಟು ಲಕ್ಷ ಬರ್ತು ಅಂತ ಹೇಳ್ಬಿಟ್ರೆ ಅದು ತಪ್ಪಾಗುತ್ತೆ. ಅದು ಆ ಎಂಟು ಲಕ್ಷ ದಾಟ್ಬೇಕು ಹೆಂಗೆ ಕೆಲಸ ಕೆಲಸ ಮಾಡಿದ್ದಾರೆ ಅದು ಅದನ್ನು ಕೇಳ್ಬೇಕು ನಾವು ಅವರು.
ಹಾಂ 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 ಹಾಂ
ಅದು ಇವತ್ತಿನವರೆಗೂ ಕೂಡ ಅವ್ರು ಯಾವುದೇ ಹೊರಗಡೆ ಏನೂ ತಂದಾಕಿಲ್ಲ. ಅವರು
ಹ್ಞೂ
ತೆಂಗಿದೆ, ಕಾಫಿ ಇದೆ, ಕಾಳುಮೆಣಸು ಅವ್ರು ಮೊನ್ನೆ ಅವ್ರ ಸೊಸೈಟಿಗೆ ಕೆ ಜಿ ಎಂಟುನೂರು ರೂಪಾಯಿ ಕೊಟ್ಟಿದ್ದಾರೆ, ಅದೇ ಊರಲ್ಲಿ ತಗೊಂಡಿದ್ದಾರೆ, ಎಂಟುನೂರು ರೂಪಾಯಿ ಕೆ ಜಿ ಕಾಳುಮೆಣಸಿದೆ ಎಲ್ಲ.
ಹ್ಞೂ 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 ಹ್ಞೂ
ಒಂದು ಎಕರೆ ಒಂದು ತುಂಡು ಭೂಮಿನ ಎಂಟು ಲಕ್ಷ ಪ್ರತಿ ವರ್ಷ ಎಂಟು ಲಕ್ಷ ದಾಟುತ್ತೆ ನಿಮ್ಗೆ ಅದು ಆ ಭೂಮಿ ಆದಾಯ. ಒಬ್ಬರೇ ಯಾವ ಲೇಬರ್ ಕರ್ಕಲ್ಲ
ಸ ಸಾಕಲ್ವಾ, ಒಂದು ಕಾರ್ಪೊರೇಟ್ ಕೆಲಸದ ಥರ ಆಯ್ತಲ್ವ ನಮಗೆ.
ಇಲ್ಲ. ಅಂದರೆ ಅಂದರೆ ಆ ಆ ಎಂಟು ಲಕ್ಷ ಬರ್ಬೇಕಾದ್ರೆ ಎಷ್ಟು ಶ್ರಮ ಇರುತ್ತಲ್ಲ.
ಹಾಂ ಹಾಂ
ಸೊ ಇದನ್ನು ನಾವು ಪರಿಗಣಿಸಿ ತಗೊಳ್ಬೇಕು ನಾವು. ಸೊ ಇದನ್ನು ಗೊತ್ತಾಗ ಇದನ್ನು ಯಾರು ಕೂಡ ಹೇಳಲ್ಲ ಅದನ್ನು.
ಹಾಂ ಕೃಷಿಯಲ್ಲಿ ಕೆಲಸ ಮಾಡೋದೇ ಕಷ್ಟ. ಫಸ್ಟ್ ಆಫ್ ಆಲು ಆ ಬಿಸಿಲು, ಮಳೆ, ಗಾಳಿ ಅಂತ ನೋಡಿದ್ರೆ ನಿಂತ್ಕೊಂಡು ದುಡಿಬೇಕಾಗತ್ತೆ. ಮೈ ನೋಯ್ತದೆ, ಕೈ ನೋಯ್ತದೆ ಅಂತ ಇದು ಮಾಡ್ಲಿಕ್ಕಾಗಲ್ಲ ಇಲ್ಲಿ.
ಸೊ ಇದು ಹಂಗಿರ್ತವೆ.
ಹ್ಞೂ
ಹಾಗಾಗಿ ತುಂಬ ಜನ ಸಾಧಕರಿದ್ದಾರೆ ಈಗ ರೈತರುಗಳು.
ಹ್ಞೂ.
ಸಾಧಕರು ಅಂತ ಮುಖ್ಯವಾಗಿ ಬದುಕು ಕಟ್ಕೊಂಡಿದ್ದಾರೆ, ಬೇಸಾಯದ ಬಸ್ ತುಂಬ ಜನ ಬದುಕು ಕಟ್ಕೊಂಡಿದ್ದಾರೆ, ಸಾಧಕರುಗಳಿದ್ದಾರೆ.
ಬದುಕು ಕಟ್ಕೊಂಡಿದ್ದಾರೆ. ಹ್ಞೂ ಹ್ಞೂ ಹ್ಞೂ
ಸೊ ಅಂಥವ್ರನ್ನ ಆ ವಿಚಾರಗಳನ್ನ ಒಳಗೊಂಡಂಗೆ ನಾವು ಏನಾದ್ರು ಮಾಡಬೇಕಂತ ನಾವು ಹೊರಟಿರೋದು.
ಹ್ಞೂ
ಅಂದರೆ ನಾನು ಈಗಲೂ ಕೂಡ ಪರ್ಟಿಕ್ಯುಲರ್ ರೈತನ್ನೇ ಬದುಕುಳಿಬೋದು ಬೇಸಾಯದಲ್ಲಿ ಅಂತ ಒಂದು ಎಕ್ಸ್ ಈಗಲೂ ಕೂಡ ಯಕ್ಷ ಪ್ರಶ್ನೆ ನಂಗೆ ಅದು.
ಹ್ಞೂ ಹ್ಞೂ ಹ್ಞೂ
ಈ ನನ್ನ ಸ್ನೇಹಿತರು ಹೇಳೋದು ಕೆಲವೊಬ್ಬರೆಲ್ಲ ನನಗೆ ನಿನ್ನೆ ನಾನು ಬೇರೆ ಒಂದು ಯೂಟ್ಯೂಬ್ ನೋಡಿ ಸ್ನೇಹಿತರು ಹೇಳೋರು, ಅಲ್ಲಪ್ಪ ನಿನಗೆ ಒಂದು ಬಳಗ ಇತ್ತು, ನಿಂಗೆ ಆತ್ಕಂದರು, ನನಗೆ ಸ್ವಲ್ಪ ಸಪೋರ್ಟ್ ಸಿಕ್ತು, ಎಲ್ರಿಗೂ ಸಾಧ್ಯ ಆಗುತ್ತೆ ಅಂತಂದರು.
ಹ್ಞೂ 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 ಹ್ಞೂ
ಖಂಡಿತ ಎಲ್ರಿಗೂ ಸಾಧ್ಯ ಆಗಿಲ್ಲ. ಆದರೆ ಏನಪ್ಪ ಅಂತಂದರೆ ಅದನ್ನು ಸರ್ಕಾರಗಳು ಮಾಡ್ಬೋದು, ಅದನ್ನು
ಖಂಡಿತ ಅದು ಮಾಡಬೇಕು, ನಿಜ ಮಾತಿದು.
ಮಾರುಕಟ್ಟೆ ಒದಗಿಸ್ಕೊಡ್ಬೇಕು ಸರ್ಕಾರಗಳು.
ಹೌದು, ಒಂದು organic ಒಂದು ಮಾರ್ಕೆಟಿಂಗ್ ಇರೋ
organic ಅನ್ಕಿಂತ ಮುಖ್ಯವಾಗಿ ನೈಸರ್ಗಿಕ ಬೆಳೆದ ಉತ್ಪನ್ನಗಳನ್ನ ಉತ್ಪನ್ನಗಳು ಒಂದು ಒಂದು ಹಾಂ ಏನು ಬ್ಯಾಡ ಅಂತ ಹೇಳ್ತಾರೆ.
ಹಾಂ ನೈಸರ್ಗಿಕ ಉತ್ಪನ್ನಗಳು, ಕರೆಕ್ಟ್. organic ಬೇಡ, ನೈಸರ್ಗಿಕ ಉತ್ ಉತ್ಪನ್ನಗಳು ಹಾಂ ಬೇಡ.
ಆರ್ಗ್ಯಾನ್ organic ಅನ್ನೋದು ಮತ್ತೊಂದು ರೀತಿ ಸುಲಿಗೆ ರೈತರಿಗೆ ಅಂತ ಹೇಳ್ತಾರೆ ಅಷ್ಟೇ ನಿಮ್ಗೆ ಅದನ್ನು.
ಹಾಂ ಹೌದು ಹೌದು, ಸುಲಿಗೆ ಅಂತ ಕರೆಕ್ಟ್, ನಿಜ ನಿಜ.
ಈಗ ಐದು ಲೀಟ್ರ್ ಕ್ಯಾನ್ಗೆ ಒಂದು ಸಾವಿರ ಒಂದು ಸಾವಿರ ರೂಪಾಯಿ ಹೇಳ್ತಾರೆ ನಿಮ್ಗೆ ಅದು ಲಿಕ್ವಿಡ್ಗೆ, organic ಪ್ಯೂರ್ organic ಅಂತ ಹೇಳ್ತಾರೆ.
ಹಾಂ ಹೌದು ಹೌದು. ಹಾಂ
ಹ್ಯೂಮಿಶ್ ಇದು ಹ್ಯೂಮಿಕ್ ಆಸಿಡ್ ಅಂತ ಕೊಡ್ತಾರೆ.
ಹ್ಞೂ
ಅದು ಯಾವುದೂ ಕೂಡ ಅಗತ್ಯ ಎಲ್ಲವೂ ಇದೆ ನಿಮಗೆ.
ಹ್ಞೂ ನ್ಯಾಚುರಲ್.
ನಿಮ್ಗೆ ಹಾಗೆ ತಗೊಳ್ಬೇಕಂದ್ರೆ ನಿಮ್ಗೆ ಅಷ್ಟು ತಗೊಳ್ಬೇಕಂತಂದರೆ ನೀವು ಸರ್ಕಾರದ ಕೃಷಿ ಇಲಾಖೆಗಳಿಗೆ ಹೋದ್ರೆ ನಿಮ್ಗೆ ಜೈವಿಕ ಗೊಬ್ಬರ ಕೊಡ್ತಾರೆ. ನಿಮ್ಗೆ ಹಾಕ್ಲೇಬೇಕಂದ್ರೆ ಅದನ್ನೇ ಹಾಕ್ಬೋದು ನೀವು, ಕಮ್ಮಿ ರೇಟ್, ತುಂಬ ಕಮ್ಮಿಗೆ, ಎಷ್ಟು ಒಂದು ಕೆ ಜಿ ನೂರು ರೂಪಾಯಿ ಕೊಡ್ತಾರೆ ನಿಮ್ಗೆ ಅದನ್ನು.
ಹ್ಞೂ ಹೌದೌದು ಹೌದು ಹೌದು. ಹ್ಞೂ
ಒಂದು ನೂರು ಕೆ ಜಿ ಕೊಟ್ಟಿಗೆ ಗೊಬ್ಬರಕ್ಕೆ ಮಿಕ್ಸ್ ಮಾಡೋದು ಸಾಕು ನಿಮ್ಗೆ ಅದನ್ನು.
ಹ್ಞೂ
ಬೇಕೇ ಬೇಕು ಅಂತಂದ್ರೆ ನಿಮ್ಗೆ ಅದು ಹೇಳ್ತಾರೆ ನಿಮ್ಗೆ.
ಹ್ಞೂ
ಅದು ಅದು ಬಿಟ್ಟು ಆರ್ ಅವು organic ಯಾಕೆ ತೊ ಅವ ಅವ್ರಿಗೆ ಯಾಕೆ ದುಡ್ಡು ಕೊಡ್ಬೇಕು ನಾವು?
ಹೌದು.
ಜೈವಿಕ ಗೊಬ್ಬರಕ್ಕೆ ಕೊಡ್ಬೋದಲ್ವ?
ಹ್ಞೂ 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 ಹ್ಞೂ
ಜಾಸ್ತಿ ದುಬಾರಿ ಏನಿಲ್ಲ ನಿಮಗೆ. ನಿಮ್ಮ ಬೇವಿನ ಹಿಂಡಿಗಳಾಗಿರ್ಬೋದು, ಹೊಂಗೆ ಹಿಂಡಿ ಆಗಿರ್ಬೋದು, ಸೊಪ್ಪು ಸದೆಗಳು, ಕೊಟ್ಟಿಗೆ ಗೊಬ್ಬರಗಳು ಮಿಕ್ಸ್ ಮಾಡಿಕೊಡಿ ಅದನ್ನು.
ಹ್ಞೂ
organic ಅನ್ನೋದು ಕೂಡ ಮತ್ತೊಂದು. ಮತ್ತು ಇದನ್ನು ಇಷ್ಟೊತ್ತು ಆಲ್ರೆಡಿ ನನ್ನ ಅನಿಸಿಕೆ, ನನಗೆ ಈಗಲೂ ಕೂಡ ಒಂದು ಒಂದು ಎಕ್ಸ್ಟ್ರಾ ಪ್ರಶ್ನೆ ನನಗೆ ಈಗಲೂ ಕೂಡ ಒಂದೊಂದು ಸಲ ತುಂಬ ಸಲ ಆಲೋಚನೆ ಮಾಡ್ತಾ ಇರ್ತೀನಿ ನಾನು.
ಹ್ಞೂ
ಇಷ್ಟು ಇಲಾಖೆಗಳು, ಕೃಷಿ ಇಲಾಖೆ ಆಗಿರೋ ತೊಡಗಿ ತುಂಬ ಇಷ್ಟು ಇಲಾಖೆಗಳಿದ್ದಾವೆ.
ಹೌದು.
ಯಾಕೆ ಒಂದು ಇಲಾಖೆಗಳು ಒಂದು ಒಂದು ಮಾದರಿ ಗ್ರಾಮನ ಅಥವಾ ಒಂದು ಮಾದರಿ ಹಳ್ಳಿ ಕಟ್ ನಿರ್ಮಾಣ ಮಾಡೋಕ್ಕೆ ಇವತ್ತಿಗೂ ಆಗಿಲ್ಲ? ಎಲ್ಲ ಸ್ಟ್ರಕ್ಚರ್ಗಳಿದ್ದಾವೆ ಅವಾಗೆಲ್ಲ.
ಹ್ಞೂ
ಒಂದು ಇಡೀ ಬೇಸಾಯ ನಂಬಿ ಒಂದು ಎರಡು ಎಕರೆಯಲ್ಲಿ ಒಂದು ಕುಟುಂಬ ಬದುಕಿದೆಯಾ ಅಂತ ಉದಾಹರಣೆಗಳಿದ್ದಾವೆ ಅಂತ ಲಿಸ್ಟ್ ಮಾಡಿ ಏನು ಮಾಡ್ತಿದ್ದಾರೆ ಅಷ್ಟು ಯಾಕೆ ಡಾಕ್ಯುಮೆಂಟ್ ಮಾಡೋಕ್ಕಾಗಿಲ್ಲ?
ಹ್ಞೂ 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 ಹ್ಞೂ
ಪ್ರತಿ ವರ್ಷ ಅವರ ಇದಕ್ಕೋಸ್ಕರ ಅವ್ರ ಅಂಕಿಅಂಶಗೋಸ್ಕರ ಮಾಡ್ತಾರೆ, ಪ್ರಶಸ್ತಿಗೋಸ್ಕರ ಮಾಡ್ತಾರೆ.
ಹ್ಞೂ
ಆದ್ರೆ ನಿಜವಾಗ್ಲೂ ಆಗಿದೆಯಾ? ಇಡೀ ಬೇಸಾಯನ ಬದುಕಿ ಭೂಮಿನ ಬದುಕಿದೆಯಾ ನಾನು ಅದೇ ರೀತಿ ನೋಡ್ತಾ ಇರೋದು ನಾನು ಅದನ್ನು. ಆದರೆ ಇಡೀ ಕುಟುಂಬ ಬೇಸಾಯದ್ದೇ ಬದುಕಿದೆಯಾ ಅಥವಾ ಬೇರೆ ಆದಾಯ ಇದೆಯಾ ಅದನ್ನು?
ಖಂಡಿತ ಇದು ಮಾಡಬೇಕು. ಹ್ಞೂ ಹ್ಞೂ.
ಸೊ ಇದು ಇದು ಎರಡು ಪಾಯಿಂಟ್ ಬೇಕಾದ್ರೆ ನಾನು ಹೆಚ್ಚು ಈಗಲೂ ಕೂಡ ನಾವು ಒತ್ತು ಕೆಲಸ ಮಾಡೋದು.
ಕೃಷಿಯ ಬಗ್ಗೆ ಎಲ್ಲರೂ ಮಾತನಾಡೋದಕ್ಕೂ ಒಬ್ಬ ರೈತ ಮಾತನಾಡೋದಕ್ಕೂ ಅರ್ಥ ಇರುತ್ತೆ. ಬೇಸಾಯ ಮನೆ ಮಕ್ಕಳು ಮಂದಿ ಸಾಯ ಅಂತೇಳಿ ನಮ್ಮಪ್ಪ ಹೇಳ್ತಾ ಇದ್ರು. ಸೊ ರೈತ ರೈತನ ಕೆಲಸ ಎಷ್ಟೋ ಸಂದರ್ಭದಲ್ಲಿ ಲಾಭ ಗಿಟ್ಟೋದಿಲ್ಲ, ನಷ್ಟಕ್ಕೀಡಾಗ್ತಾನೆ, ಸಾವಿಗೀಡಾಗ್ತಾನೆ. ಸೊ ಅದ್ರ ಜೊತೆಗೆ organic ಕೃಷಿ ಅಂತ ಒಂದು ಕಡೆ ಅದರ ರೇಟುಗಳು ದುಬಾರಿ, ಅದನ್ನು ಕೊಂಡ್ಕೊಳ್ಬೇಕು ಅಂದರೆ ನಾರ್ಮಲ್ ಜನ ಕೊಂಡ್ಕೊಳ್ಲಿಕ್ಕೂ ಆಗೋದಿಲ್ಲ. ಇವತ್ತು ಎಲ್ಲವೂ ಕೆಮಿಕಲ್ ಯುಕ್ತ ಆಗ್ತಾ ಇದೆ. ಅದರ ಜೊತೆಗೆ ಇವತ್ತು ಒಂದಷ್ಟು ಜನ ರೈತರು ಆರ್ಗ್ಯಾನಿಕ್ಕಾಗಿ ಅಂದರೆ ನೈಸರ್ಗಿಕವಾಗಿ ಬೆಳಿಬೇಕು ಅಂತ ಹೇಳ್ಬಿಟ್ಟು ಹೊರಟಿದ್ದಾರೆ. ಈಗ ನೈಸರ್ಗಿಕವಾಗಿ ಅವರು ಬೆಳೀತಾರೆ, ಅದ್ರ ಜೊತೆಗೆ ಸರ್ಟಿಫಿಕೇಟ್, organic ಅಂತ ಸರ್ಟಿಫಿಕೇಟ್ ತೊಗೊಬೇಕು, ಹಾಗೆ ಹೀಗೆ ಅಂತ ಏನೇನೋ ಕತೆಗಳು.
ಸೊ ಇದರಿಂದ ರೈತನಿಗೆ ತುಂಬಾ ಕಷ್ಟ ಆಗ್ತಾ ಇರ್ತದೆ. ಸೊ ಅಂಥದ್ರಲ್ಲಿ ಇವರು ನೈಸರ್ಗಿಕ ಕೃಷಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಇವರ ಮಾತುಗಳು ತುಂಬಾ ಅರ್ಥಪೂರ್ಣವಾಗಿದೆ. ಇವರ ಇಂಟರ್ವ್ಯೂ ಒಂದು ಗಂಟೆಗಿಂತಲೂ ಹೆಚ್ಚಿರುವ ಕಾರಣ ಪಾರ್ಟ್ ಬೈ ಪಾರ್ಟ್ ಆಗಿ ಆಗ್ತೇನೆ, ವೀಕ್ಷಿಸಿ.